ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ಕಾರ, ಹೇಳಿರಿ. ಒಂದು ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳಿಸಿದ್ರಲ್ಲ?
ಹ್ಞೂ ರೀ, ನಾವೇ ರೀ.
ಓಕೆ, ಏನೈತೆ ರೀ ಮಾಡಲ್ಲ?
ಎರಡು ಸಾವಿರದ ಹದಿನಾಲ್ಕರ ಮಾಡಲ್ ರೀ.
ಹಾಂ ರೀ.
ಫೋರ್ತ್ ಓನರ್.
ಹಾಂ.
ನಾಲ್ಕಕ್ಕೆ ನಾಲ್ಕು ಟೈರ್ ಹೊಸವು ರೀ.
ಓಕೆ.
ಇನ್ಶೂರೆನ್ಸ್ ಒಂದು ತಿಂಗ್ಳು ಆತು ರೀ ಕಟ್ಟಿ.
ಕಟ್ಟಿರಿ?
ಹ್ಞೂ, ಮಿನಿಮಮ್ ಒಂದು ತಿಂಗ್ಳು ಆತು ರೀ ಇನ್ಶೂರೆನ್ಸ್ ಕಟ್ಟಿ.
ಹೌದ್ರಾ ಹೌದ್ರಾ ಹಾಂ, ಹೇಳಿರಿ.
ಹ್ಞೂ ರೀ.
ಮಾಡಲ ಎರಡು ಸಾವಿರದ ಹದಿನಾಲ್ಕು, ನೀವು ನಾಲ್ಕನೇ ಓನರು, ತೊಗೊಳೋರು ಐದನೇ ಓನರು, ಟೈರ್ ಎಲ್ಲ ಕಂಡೀಷನ್ ಯಾವತ್ತು ತಂದ್ರಿ, ಹೌದ್ರಾ?
ಹ್ಞೂ ಹ್ಞೂ ರೀ.
ರನ್ನಿಂಗಲ್ಲಿ ಎಷ್ಟು ಹೊಡೈತ್ರಿ ಸರ್ ಕಿಲೋಮೀಟ್ರು?
ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಚಿಲ್ಲರೆ ಆಗೈತೆ ರೀ.
ಎಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಹೊಡೈತ್ರಿ ರನ್ನಿಂಗ್?
ಹ್ಞೂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್, ರೀಪೇಂಟ್, ಡೆಂತ, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್, ಓವರ್ ಸಿಗ್ನಲ್ ಜಂಪ ಈ ಥರ ಏನೂ ಇಲ್ಲ ರೀ ಪ್ರಾಬ್ಲಮ್?
ಏನಿಲ್ಲ ರೀ, ಸ್ವಲ್ಪ ಇದು ಐತ್ರಿ, ಇದು ಅಲ್ಲೇದಲ್ಲೇ ಸೊ ಇದು ಕೆಳಗೆ ಸ್ವಲ್ಪ ಇದು ಐತ್ರಿ. ಸ್ಕ್ರ್ಯಾಚ್ ಆಗೈತಿ.
ಏನು ರೀ ಟಿಂಕ್ರಿಂಗ್ crash tinkering ಕೆಲಸ ಐತೆ?
Left side left side left side ಸ್ವಲ್ಪ ಇಲ್ಲೇ ಕಣದ ಒಳಗೆ ಇದಾಗಿತ್ತು ರೀ ಅದು.
ಹಾಂ ಹಾಂ ಹಾಂ.
ಹಾಂ, ಅದು ಕೇಸ್ ಯಾವ ಇಲ್ಲ ರೀ, ಸಿಗ್ನಲ್ ಜಂಪ್ ಯಾವ ಇಲ್ಲ ರೀ.
ಹೌದ್ರಾ, ಕ್ಲಿಯರ್ ಐತ್ರಿ ಫುಲ್ಲ?
ಎಲ್ಲ ಕ್ಲಿಯರ್ ಐತಿ.
ಓಕೆ ರೀ ಸರ್, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿರೇನು ರೀ ಗಾಡಿಗೆ?
ಏನೂ ಮಾಡ್ಸಿಲ್ಲ ರೀ ನಾವು.
ಇಲ್ಲ ರೀ?
ಹೆಂಗೆ ಬಂದಿತ್ತು ಹಂಗೆ ಐತ್ರಿ.
Okay, carrier, bumper?
Carrier ಐತ್ರಿ, ಬಂಪರ್ ಕಂಪ್ನಿದು ಐತ್ರಿ ಅದು.
ಹಾಂ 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 ಓಕೆ, ಇದು ಎಲ್ ಪಿ ಜಿ ಐತೇನು ರೀ ಏನು ಸರ್, ಏನು ಪೂರ್ ಪ್ಯೂರ್ ಪೆಟ್ರೋಲ್ ಮಾತ್ರನಾ?
L L P G petrol approval ಐತ್ರಿ ಆರ್ ಟಿ ಒ.
ಅಪ್ರೂವಲ್ ಐತ್ರಿ ಆರ್ ಸಿ ಕಡೆದಾಗ?
ಅಪ್ ಹ್ಞೂ ರೀ, ಎಪ್ಪತ್ತೈದು ಲೀಟ್ರ್ ಗ್ಯಾಸಿಂದು ಐತ್ರಿ.
ಹ್ಞೂ ಹ್ಞೂ ಏನು ಕೊಡ್ತದೆ ರೀ ಮೈಲೇಜ್ ರೀ?
ಮೈಲೇಜ್ ನಾವು ಚೆಕ್ ಮಾಡಿಲ್ಲ ರೀ.
ಹೌದ್ರಾ?
ಅದು ಸುಮ್ಮ ಟ್ಯಾ ಸುಮ್ಮ ಗ್ಯಾಸ್ ಹಾಕ್ಸ್ಕೊಳೋದು, ಹಂಗೆ ಸುಮ್ಮ ಹೊಡ್ಯೋದು ಮಾಡ್ತೇವೆ ರೀ. ಇಲ್ಲೇ ಹಳ್ಳಿಗೆ ರಾಣೆಬೆನ್ನೂರಿಗೆ, ಇಲ್ಲೇ ಹಳ್ಳಿಗೆ ಹೊಡಿತೇವ್ರಲ್ಲ ರೀ.
ಓಕೆ, ಸಿಸ್ಟಮ್ ಮತ್ತೆ ಐತ್ರಿ ಮ್ಯೂಸಿಕ?
ಹಾಂ, ಐತಿ.
ಓಕೆ, ಸೀಟಿಂಗ ಫೈವ್ ಸೀಟ್ರ್ ಐತೇನು ರೀ, seven plus one eight seater vehicle?
Eight eight seater eight seater ರೀ, ಸೆವೆನ್ ಪ್ಲಸ್ ಒನ್.
ಹೌದ್ರಾ?
ಹ್ಞೂ ರೀ.
ಏಟ್ ಸೀಟ್ರ್ ಐತ್ರಿ?
ಹ್ಞೂ ರೀ.
ಓಕೆ ರೀ ಸರ್, ಲೈಟ್ ಸೆಟ್ಟಿಂಗ್ ಆಗಿರ್ಬೋದು ಈ ಥರ ಏನು ಎಕ್ಸ್ಟ್ರಾ ಫಿಟೆಡ್ ಏನೂ ಇಲ್ಲ ನಿಮ್ಮ ಕಡೆಯಿಂದ?
ಇಲ್ಲ ಇಲ್ಲ ರೀ, ಏನು ಮಾಡ್ಸಿಲ್ಲ ರೀ ನಾವು. ಅದು ಹೆಂಗೆ ತಗೊಂಬಂದಿದ್ವಿ ಹಂಗೆ ಇದೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ಗಾಡಿಗೆ ರೇಟ್ ಏನು ಹೇಳಕತ್ತೀರಿ?
ಎರಡು ಎಂಬತ್ತು ಹೇಳಕತ್ತೇವೆ ರೀ.
ಎರಡು ಲಕ್ಷದ ಎಂಬತ್ತು ಸಾವಿರ?
ಹ್ಞೂ.
ಓಕೆ, ಕೊಡೋದು ರೇಟ್ ರೀ ಸರ್ ತಮ್ಮದು?
ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ ರೀ ನಿಮ್ಮ ಕಡೆಯಿಂದ ಬಂದರೆ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹ್ಞೂ ರೀ.
ಒಂದು ರೇಟ್ ಏನು ರೀ ಕೊಡೋದಂದ್ರೆ?
ಎರಡು ಎಪ್ಪತ್ತು ರೀ ಲಾಸ್ಟ್ ಫೈನಲ್.
ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತೀರಾ?
ಹ್ಞೂ ರೀ.
ಓಕೆ, ನೀವು ನಾಲ್ಕನೇ ಓನರು, ತೊಗೊಳೋರು ಐದು ಓನರ್ ಹಾಕಾರ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಆಗಿರ್ತೈತಿ.
ಹ್ಞೂ. ಹ್ಞೂ ರೀ.
ಇನ್ಶೂರೆನ್ಸ್ ಬೇರೆ ಕಟ್ಟಿದಿರತ್ತಂದ್ರೆ ಒಂದು ಮಂತ್ ಐತೆ ಅಂತ ಹೇಳಿದ್ರೆ, ಹೌದಲ್ಲ?
ಹ್ಞೂ ರೀ.
ಇನ್ನೂ ಸ್ವಲ್ಪ ಏನು ಮಾಡಿಕೊಡ್ತೀರಿ? ಯಾಕಂದ್ರೆ ರೇಟ್ ಸ್ವಲ್ಪ ಜಾಸ್ತಿ ಹೇಳಿದ್ರೆ ತೊಗೊಳೋದು ಕಡಿಮೆ ಸಂಕ ಆಗುತ್ತೆ ಸರ್, ಓಕೆನಾ?
ಹೆಚ್ಚು ಕಡಿಮೆ ಮಾಡಿಕೊಡಂತ ರೀ.
ಮಾಡಿಕೊಡ್ತೀರಿ ಅಷ್ಟೇ, ಹಿಡ್ದು ಹಿಡ್ದಿದ್ದ ರೇಟ್ ಏನು ಹಿಡಿಯಲ್ಲ?
ಹ್ಞೂ ರೀ.
ಎರಡು ಎಪ್ಪತ್ತು ಅಂದಿದ್ದ ರೇಟೇ ಏನು ಅದೇ ಫಿಕ್ಸ್ ಇರಲ್ಲ, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿನಾ?
ಹ್ಞೂ ರೀ.
ಹೌದ್ರಾ?
ಹ್ಞೂ ರೀ, ಮಾಡಿಕೊಡ್ತೇವೆ ರೀ ಹೆಚ್ಚು ಕಡಿಮೆ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ನಿಮ್ಮದು ಇವಾಗ?
ರಾಣೆಬೆನ್ನೂರು ಸರ್.
ರಾಣೆಬೆನ್ನೂರು ಟೌನ್ ಏನು ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಆ ಬಾಜು ಅಲ್ರಿ, ರಾಣೆಬೆನ್ನೂರಿಂದ ಒಂದು ಹತ್ತು ಕಿಲೋಮೀಟ್ರ್.
ಹಾಂ, ರಾಣೆಬೆನ್ನೂರಕ್ಕೆ ಬಂದು ಕಾಲ್ ಮಾಡಿದ್ರೆ ಸಿಗತೈತೆ ರೀ?
ಹ್ಞೂ ರೀ, ರಾಣೆಬೆನ್ನೂರು ಬಂದು ಫೋನ್ ಮಾಡಿದ್ರೆ ಒಂದು ಹತ್ತು ಕಿಲೋಮೀಟ್ರ್ ಕೆಳಗೆ ಬರ್ಬೇಕು ರೀ.
ಓಕೆ ಸರ್, ಇದು ಕಾಂಟ್ಯಾಕ್ಟ್ ನಂಬರ್ ತಮ್ಮದು ಇದೇನಾ?
ಹ್ಞೂ ರೀ, ಇದೇ ನಮ್ಮದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಅಲ್ಪ ಸ್ವಲ್ಪ ನೋಡಿ ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಆಯ್ತು ರೀ.
Okay, thank you sir.
Sir.